ಈ ಕೋರ್ಟು ಮೊನ್ನೆ ಈಗ ಕುಮಾರಸ್ವಾಮಿಯವರು, ನಾನಂತೂ ಕುಮಾರಸ್ವಾಮಿನ ಯಾವತ್ತೂ ಲಘುವಾಗೂ ಮಾತಾಡಿಲ್ಲ, ಅವರ ರಾಜೀನಾಮೆನೂ ಕೇಳಿಲ್ಲ, ಅವ್ರ ಮಂತ್ರಿಗಿರಿ ವಿಚಾರನೂ ಮಾತಾಡಿಲ್ಲ. ಅವ್ರು ನನ್ನ ಹಿಂದೆ, ಸಿದ್ದರಾಮಯ್ಯನವ್ರ ಹಿಂದೆ, DK ಹಿಂದೆ, ಎಲ್ಲರ ಹಿಂದೆ ಬಿದ್ದಿದ್ದು ನಿಮಗೆಲ್ರಿಗೂ ಗೊತ್ತಿಲ್ಲ. ಇವತ್ತು ನಾವ್ಯಾರೂ ಮುಟ್ಲಿಲ್ಲ, ನಮ್ಮ ಸರ್ಕಾರ ಅಲ್ಲಿ ನಮ್ಮ ಇಲಾಖೆಯಲ್ಲಿ ಮುಟ್ಲಿಲ್ಲ. ಹೈಕೋರ್ಟು ಸ್ಟ್ರಿಕ್ಟಾಗಿ ಆದೇಶ ಕೊಟ್ಟರು. ನೀವು ಭಾಳ ಬುದ್ಧಿವಂತರು, ಇದು ಯಾರು ಅಬ್ಬೆಪರಿ ಸಿಕ್ಬಿಟ್ರೆ ಬೆಳಗ್ಗೆ ಸ್ಟ್ರೋಲ್ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಬೆಳಗ್ಗೆಯಿಂದ ಆಯಿತು. 15 ಎಕರೆ ಹೆಚ್ಚುವರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೋರ್ಟ್ ಆದೇಶ ಮಾಡಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಈಗ ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋರಲ್ಲ, ಯಾವ ಟಿವಿಲೂ ಕಾಣಲೇ ಇಲ್ಲಪ್ಪ. ಬಂದಿದೆ, ಬಟ್ ಆದರೆ ಅಷ್ಟೊಂದು ಒಂದು ನಿಮಿಷ ಗುರು, ಆದರೆ ಬೇರೆಯವ್ರನ್ನ ಹಾಕಿದಷ್ಟು ಬರ್ಲಿವಲ್ಲ ಅಂತ ಎಲ್ಲ ಒಂದು ಕಡೆ ಎರಡು ಕಡೆ ಹಾಕಿದ್ರ. ನಾವು ನೋಡಿ ಟಾರ್ಗೆಟ್ ಮಾಡಿದರೆ 2 ವರ್ಷ ಆಗಿದೆ ನಮ್ಮ ಸರ್ಕಾರ ಬಂದು, ಇಷ್ಟಿಷ್ಟು ಗಂಟೆ ಮಾಡ್ತಿದ್ರಾ? ಟಾರ್ಗೆಟ್ ಮಾಡಿದರೆ, ಸರ್ಕಾರ ಮಾಡಿದರೆ ಕೋರ್ಟಿಂದ ಆದೇಶ ಬರೋವರೆಗೂ ನಾವ್ಯಾಕೆ ಕಾಯ್ತಿತ್ತು? ನಮಗೆ ನಾವು ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ತಗೊಳ್ಳಲ್ಲ. ಬಟ್ ಆದರೆ ಅವರು ಒಂದೇ ಲೈನಲ್ಲಿ ಇದು ಕೋರ್ಟ್ ಆದೇಶ ಮಾಡಿದೆ, ತಪ್ಪಾಗಿದೆ, ಅದರಿಂದ ತೆರವು ಹೊಡೆಸಿದ್ದಾರೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು. ನಾವೀಗ ಸಿದ್ದರಾಮಯ್ಯನವ್ರು ಏನೂ ಮಾಡಿರಲಿಲ್ಲ, ಅವ್ರೇನು ಲೆಟ್ರ್ ಕೊಟ್ಟಿರಲಿಲ್ಲ, ಅವ್ರ ಕಾಲದಲ್ಲಿ ಮಂಜೂರಾಗಿರಲಿಲ್ಲ. ಅವರನ್ನು BJPಯವರು JDS ಅವರು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ರಾಜೀನಾಮೆ ಕೇಳಿದ್ರಲ್ಲಪ್ಪ. ನಾವು ಹಂಗೇನಾದ್ರು ಪಾದಯಾತ್ರೆ ಮಾಡ್ತಿದ್ದೀವಾ? ರಾಜೀನಾಮೆ ಕೇಳ್ತಾ ಇದ್ದೀವಾ? ಈ ಕುಮಾರಣ್ಣವ್ರಿಗೆ ನಾನು ಒಬ್ಬ ತಾಯಿ ತಂದೆ ಮಕ್ಕಳನ್ನ ಸಾಕ್ತಾರೆ, ಬೆಳೆಸ್ತಾರೆ. ಆದರೆ ಮಕ್ಕಳು ತಾಯಿಗೆ ಹಿಂತಿರುಕತ್ತಾರೆ, ತಂದೆಗೆ ಹಿಂತಿರುಕತ್ತಾರೆ. ಯಾರನ್ನು ಮಕ್ಕಳನ್ನ ಸಾಯಿಸಲ್ಲ ತಂದೆ ತಾಯಿಗಳು. ತಾವು ಹೋಗಿ ಅನಾಥಾಶ್ರಮದಲ್ಲಿದ್ರೂ ಆ ಮಕ್ಕಳನ್ನ ಪ್ರೀತಿಸ್ತಾರೆ. ಹಂಗೆ ನಾನು ಸಹ ಒಬ್ಬ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನನ್ನ ಸ್ನೇಹಿತರೆಲ್ಲ ಕೇರಿ ಮಾಡ್ದನು. ಅವ್ರು ಇಲ್ಲ ಅಂತ ಈಗ ಅಂದ್ರೂ ಅಸೆಂಬ್ಲಿಲಿ ಹೇಳೋರೆ, ಅವ್ರ ಅಪ್ಪ ಹೇಳೋರೆ 10 ಸಲ, ಅದನ್ನೆಲ್ಲ ನಿಮ್ಮ ಹತ್ರ ಕ್ಲಿಪ್ಸ್ ಇದೆ. ಆದರೆ ನಾವು ಇವತ್ತು ಸಹ ಅವರ ರಾಜಕೀಯವಾಗಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ತಯಾರಿಲ್ಲ. ಕುಮಾರಸ್ವಾಮಿಯವರು ಏನು ಬೇಕಾದ್ರೂ ಆಗಲಿ, ಕುಮಾರಸ್ವಾಮಿಗೆ ಒಳ್ಳೇದಾಗಲಿ. ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ, ರೇವಣ್ಣವ್ರ ಬಗ್ಗೆ ರಾಜಕೀಯವಾಗಿ ನಾವು ದ್ವೇಷದ ಪ್ರಶ್ನೆನೇ ಇಲ್ಲ. ಆದರೆ ನಾನು ಹೇಳೋದು ನಮ್ಮ ಸ್ನೇಹಿತರಿಗೆ, ಅವ್ರು ವೈರಿ ಅಂತಾರೆ ನನ್ನ, ನಾನು ಸ್ನೇಹಿತರು ಅಂತೀನಿ. ನಾನು ಹೇಳೋದು ಅವ್ರಿಗೆ, ಇನ್ನು ಮುಂದಾದ್ರೂ ಅವ್ರಿವ್ರನ್ನ ಟೀಕೆ ಬಿಟ್ಟು, ಟಿಪ್ಪಣಿ ಬಿಟ್ಟು ಅವ್ರಿಗೆ ಸಿಕ್ಕಿರೋ ಅವಕಾಶವನ್ನು, ಎಂಥ ಅವಕಾಶನ್ರಿ, ನನಗೇನಾರು ಸಿಕ್ಕಿದ್ರೆ ಹಗಲು ರಾತ್ರಿ ತಲೆ ಮೇಲೆ ಹೊತ್ಕೊಂಡು ಈ ರಾಷ್ಟ್ರ ಎಲ್ಲ ನನ್ನ ಕಾಲು ಕೈ ನೋವಿದ್ರೂ ಮಾಡ್ತಿದ್ದೆ. ಏನಾರು ಒಂದಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ಮಾಡಲಿ, ನಮ್ಮ ಸಹಕಾರ ಇರುತ್ತೆ. ಇನ್ನು ಮುಂದಾರು ಈ ಟೀಕೆ ಟಿಪ್ಪಣಿ ಬಿಡಲಿ.
ಸರ್, ಅದೇ ವಿಚಾರಕ್ಕೆ ರಿಂಗ್ ರೋಡ್ಗೆ ಅನುಮತಿ ಕೊಡಿಸಿದ್ದಾರೆ ಮಂಡ್ಯ ರಿಂಗ್ ರೋಡ್ಗೆ ಅನುಮತಿ ಕೊಡ್ತಿದಾರಂತೆ.
ನೋಡ್ರಿ, ಮಂಡ್ಯ ರಿಂಗ್ ರೋಡ ಅದು ರಾಜ್ಯದಲ್ಲಿ ಬಜೆಟಲ್ಲಿ ಸೇರಿದೆ, ಅದನ್ನು ಮಾಡಬೇಕು ಅಂತಿದ್ದೀವಿ. ಹಣ ಅನುದಾನವನ್ನು, ವಿಶೇಷ ಅನುದಾನ ಈಗ ನಮ್ಮ ರಾಜ್ಯಕ್ಕೆ ಟ್ಯಾಕ್ಸಲ್ಲಿ ಎಲ್ಲ ಇಲಾಖೆಗೂ ಅನುದಾನ ಕೊಡುವಂಥದ್ದು ಹಂಗೆ ಕೊಡ್ತಾರೆ, ಎಲ್ಲ ರಾಜ್ಯಕ್ಕೆ ಕೊಟ್ಟಾಗ. ಅದಲ್ದಲೇ ವಿಶೇಷವಾದಂಥ ಅನುದಾನವನ್ನು ಅವರು ತಂದರೆ ನಾನೇ ಹೇಳಿದ್ದೀನಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತ. ಮಂಡ್ಯ ರಿಂಗ್ ರೋಡ್ಗಾಗಲಿ, ಇನ್ನೊಂದೆರಡು ನ್ಯಾಷನಲ್ ಹೈವೇ ಹೊಸದಾಗಿ ನ್ಯಾಷನಲ್ ಹೈವೇ ಮಾಡೋದಾಗಲಿ, ಇವತ್ತು ಮೈಸೂರಿಂದ ಭಾಳ ದಿವಸದಿಂದ ಕನಸಿದೆ. ನಾನು ಹೆಂಗೆ ವಿಶ್ವವಿದ್ಯಾನಿಲಯ ತನ್ನೋ ಅದೇ ರೀತಿ ಮೈಸೂರು ಪಾಂಡವಪುರಕ್ಕೆ ಲೈನ್ ಇದೆ, ಅಲ್ಲ ನಾವು ಮೊದಲಿಂದನೇ ಬೇಡಿಕೆ ಸಲ್ಲಿಸಿದ್ವಿ. ಯಾವ್ಯಾವುದೋ ಒಂದು ನಾನು ರಸ್ತೆ ಅಂತ ಒಂದು 100 ಮಾಡ್ತೀನಿ, 100 ಬರ್ತವೆ, ಅಥವಾ ಒಂದು 100 ಕೋಟಿ NHL ಥರ ದೊಡ್ಡದಲ್ಲ. ದಯಮಾಡಿ NHಗೂ ದುಡ್ಡು ತರಲಿ. ಮೈಸೂರಿಂದ ತುಮಕೂರಿಗೆ ಒಂದು ರೈಲ್ವೆ ಲೈನನ್ನು ಹೊಸದಾಗಿ ಮಂಜೂರು ಮಾಡಿಸ್ಲಿ ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ ಮಾಡಲಿ, ತಪ್ಪೇನಿಲ್ಲ.
Sir
ನೋಡ್ರಿ, ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ ಬ್ರದರ್, ಏನು ಮಾಡಿದ್ರು ಸ್ವಾಗತ, ನಮ್ಗೇನು ಬೇಜಾರು. ಆಮೇಲೆ ನಾನು ಅವ್ರಂಗೆ ಅವ್ರದಲ್ಲ ಇವ್ರದಲ್ಲ ನಮ್ಮ ಏನು ಮಾಡಿದ್ರು ಸಂತೋಷ.
sir Hemavathi sir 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 Hemavathi ಎಡದಂಡೆ ನಾಲೆ ಆಧುನೀಕರಣ ಕಾಮಗಾರಿನಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅಂತ ಕಾಮಗಾರಿನೇ ಮಾಡ್ದ.
ಈಗ ಯಾವುದೋ ಪತ್ರಿಕೆನೆಲ್ಲ ಒಂದು ಸ್ಲಿಪ್ಪೆಲ್ಲ ನೋಡಿದೆ, ಖಂಡಿತ MD ಅವರಿಗೆ ಕೂಡಲೇ ಹೇಳ್ತೀನಿ, ಚೆಕ್ ಮಾಡಿಸ್ತೀನಿ. ಕಾಮಗಾರಿ ಆಗದಲೇ ಹಣ ತಗೊಂಡಿದ್ರೆ ಆ ಇಂಜಿನಿಯರು, ಆ ಗುತ್ತಿಗೆದಾರ ಅವ್ರ ಮೇಲೆ ಕ್ರಮ ಆಗುತ್ತೆ.
ಪ್ರವೇಶಾತಿ ಯಾವಾಗ ಆರಂಭ ಮಾಡ್ತೀರಾ? ಪ್ರವೇಶಾತಿ ಯಾವಾಗ ಆರಂಭ ಮಾಡ್ತೀರಾ ಅಂತ ಅಡ್ಮಿಷನ್.
ನೋಡ್ರಿ, ಇದು ಹೊಸ್ದಾಗಿ ನಾಳೆ ಬೆಳಗ್ಗೆ ಕಾಲೇಜ್ ಮಾಡುವಂಥ ಸ್ಥಳ ಅಲ್ಲ. ನಾನು ಹೇಳಿದೆ, 1931ರಲ್ಲಿ ಸಂಶೋಧನಾ ಕೇಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥದ್ದು. ಅವತ್ತೇ ಮೊದಲ ವಿಶ್ವವಿದ್ಯಾನಿಲಯ ಇಲ್ಲಿ ಆಗಬೇಕಾಗಿತ್ತು, ದುರಾದೃಷ್ಟಕರ ಆಗಿರಲಿಲ್ಲ. ಈಗ ನನಗೆ ಆ ಭಾಗ್ಯ ಸಿಕ್ಕಿದೆ. ನನಗೆ ಮಂಡ್ಯ ಇಲ್ಲೇ, ನನ್ನ ಜನ್ಮನೂ ಇಲ್ಲೇ, ನನ್ನ ಅಂತ್ಯನೂ ಇಲ್ಲೇ. ನಾನು ಈ ಜಿಲ್ಲೆ ಜನರ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿಂದೆ ಒಂದು ದಿವಸ ಟಿವಿನಲ್ಲಿ ಹೇಳಿದ್ದೆ ನಾನು ಮಂತ್ರಿ ಆದಾಗ. ಇನ್ನೂ ಇಂಥ 10 ಹಲವಾರು ಮಾಡಿದ್ರೂ ಸಹ ನನಗೆ ಈ ಜಿಲ್ಲೆ ಜನರ ಋಣ ಮುಗೀತು ಅಂತ ಹೇಳಿ ನಾನು ಅನ್ಕೊಳ್ಳಲ್ಲ. ನನಗೆ ಎಲ್ಲಿವರೆಗೆ ಶಕ್ತಿ ಇದೆಯೋ ಅಲ್ಲಿವರೆಗೆ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬರ ಆಶಯನ ಪೂರೈಸೋದು, ಅಭಿವೃದ್ಧಿ ಮಾಡೋದು, ಕಾರ್ಯಕ್ರಮಗಳು ತರೋದು ನನ್ನ ಎಲ್ಲ ಸ್ನೇಹಿತರ, ನಮ್ಮ ಪಕ್ಷದ, ನಮ್ಮ ಕಾರ್ಯಕರ್ತರ ಕರ್ತವ್ಯ ನಾನು ಮಾಡ್ತೀನಿ. ಇದು ಕಾಲೇಜಿದೆ, ಸಂಶೋಧನಾ ಕೇಂದ್ರಗಳಿದೆ, ಇದು ಯೂನಿವರ್ಸಿಟಿ ಸ್ಟೇಟಸ್ ಬಂದಿದೆ. ಈ ಎಲ್ಲ ಯೂನಿವರ್ಸಿಟಿ GKVKಲಿತ್ತು. ಈ 5 ಜಿಲ್ಲೆ ಮಡಿಕೇರಿ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ, ಈ 5 ಜಿಲ್ಲೆಯನ್ನು ಈ ವ್ಯಾಪ್ತಿಗೆ ತಂದು ಈಗ ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟ್ ಅಪ್ರೂವ್ ಆಯಿತು. ಸೊ ಲಾ ಇದು ಬಿಲ್ ತಂದಾಯಿತು, ತಿದ್ದುಪಡಿ ಆಯಿತು, ಹಣನೂ 25 ಕೋಟಿ ಕೊಟ್ಟಿದ್ದೀವಿ. ಇನ್ನೂ 150-200 ಕೋಟಿ ಬೇಕಾಗುತ್ತೆ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ಸ್ಪೆಷಲ್ ಆಫೀಸರು ನೇಮಕ ಆದ್ವಿ. ರಾಜಕಾರಣ ಸಪ್ರೇಟು, ಸಂಪೂರ್ಣವಾದಂಥ ಏನು ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರದಿಂದ ಸದನದಿಂದ ಅನುಮತಿ ಸಿಕ್ಕಬೇಕಾಯ್ತು, ಎಲ್ಲವೂ ಸಿಕ್ಕಾಗಿದೆ. ಇನ್ನು.